ಸಣ್ಣ ಪೇಪರ್ ನೋಡಿ, ಯಾವುದೋ ಒಂದು ಪೇಪರ್, ಸಣ್ಣ ಪೇಪರ್.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಿಂಪಲಾಗಿ ಬೇಗ ಬೇಗ ಫಟಾಫಟ್ ಅಂತ ಸೀರೆ ಉಡೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತು ಅದಕ್ಕೆ ಏನು ಬೇಕಾದ್ರೆ ನಾನು ಎರಡು ಸೇಫ್ಟಿ ಪಿನ್ ಇಟ್ಕೊಂಡಿದ್ದೀನಿ, ಎರಡು ಸೇಫ್ಟಿ ಪಿನ್ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಲಂಗನ ಪೆಟ್ಟಿಕೋಟ್ನ ಈ ಕಡೆನೇ ಕಟ್ಕೊಬೇಕು, ರೈಟ್ ಸೈಡ್. ರೈಟ್ ಸೈಡ್ ಕಟ್ಕೊಂಡ್ರೆ ಏನು ಬೆನಿಫಿಟ್ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಎಷ್ಟು ಬೇಗ ಇವಾಗ ಮನೇಲಿ ಎಲ್ಲಾದರೂ ನೀವು ಹೊರಗಡೆ ಹೋಗಬೇಕಾದ್ರೆ ರೆಡಿ ಆಗಿಲ್ಲ, ರೆಡಿ ಆಗಿಲ್ಲ, ಬೇಗ ರೆಡಿ ಆಗು, ಹೆಣ್ಮಕ್ಳಿಗೆ ಇದು ಟೈಮ್ ಕೊಡೋಕ್ಕೆ ಗೊತ್ತಾಗಲ್ಲ, ಟೈಮ್ ಬೇಗ ಕೊಡಬೇಕು ಅಂತ ಹೇಳ್ತಾರೆ. ಇದನ್ನು ಹೀಗೆ ಸಿಗಿಸ್ಕೊಳ್ಳೋದು ನೋಡಿ, ಎಷ್ಟು ಬೇಗ ನೀಟಾಗಿ ಯಾರು ಹೆಲ್ಪು ಇಲ್ದಂಗೆ ಉಟ್ಕೊಳ್ಬೋದು. ಈಗ ಹಿಂದೆಯಿಂದ ಈಗ ಸಿಗಿಸ್ಕೊಂಡು ಬರೋದು ನೋಡಿ, ಈ ಥರ ಸಿಗಿಸ್ಕೊಂಡು ಬಂದು ಒಬ್ರೊಬ್ರು ಇಲ್ಲಿ ಗಂಟು ಹಾಕ್ಕೊಳ್ತಾರೆ ಲಾಸ್ಟ್ಗೆ. ನಾನು ಗಂಟೇನೂ ಹಾಕ್ತಾ ಇಲ್ಲ. ಸೀರೆ ಉಡ್ಬೇಕಾದ್ರೆ ಹಿಂದೆ ಪಿನ್ ಮಾಡ್ಬೇಕಾದ್ರೆ ಒಬ್ರು ಬೇಕು, ಹಾಗೆ ಹೀಗೆ ಅಂತ ಹೇಳ್ತಾರೆ ನೋಡಿ. ಇಷ್ಟು ಸಣ್ಣದಾಗಿ ಇಷ್ಟಿಟ್ಕೊಳ್ಳಿ. ಇದನ್ನು ಫುಲ್ಲು ಜಾಸ್ತಿ ತಗೊಳ್ಳಿ, ಜಾಸ್ತಿ ತಗೊಂಡು ಈ ಥರ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ. ನಾವು ಎಲ್ಲಿ ತೆಗ್ದಿರ್ತೀವಿ ಅಲ್ಲಿ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ. ಒಂಚೂರು ಹೆಚ್ಚು ಕಡಿಮೆ ಬರಲಿಲ್ಲ ನೋಡಿ ಅಲ್ವಾ. ಈಗ ನಮ್ಗೆ ಎಷ್ಟು ಉದ್ದ ಬೇಕು ಅಷ್ಟುದ್ದ, ಇನ್ನು ಉದ್ದ ಬೇಕು ಅಂದರೆ ನೋಡಿ ತಿರ್ಗಾ ನೋಡಿ ಈ ಥರ. ನೋಡಿ ಇಷ್ಟುದ್ದ ಬಂತು. ಒಂದು ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ಸೇಫ್ಟಿ ಪಿನ್ಗೂ ನಾನು ಒಂದು ಐಡಿಯಾ ಹೇಳ್ತೀನಿ ನೋಡಿ. ನೋಡಿ, ಸೇಫ್ಟಿ ಪಿನ್ ಒಳಗಡೆ ಇಲ್ಲಿ ಸೀರೆ ಸಿಗಾಕೊಳ್ಳುತ್ತೆ, ತುಂಬ ಜನಕ್ಕೆ ಅದಾಗತ್ತೆ. ಏನು ಮಾಡಬೇಕು, ಇಲ್ಲೊಂದು ಮಣಿ ಸಿಗಿಸ್ಬೇಕು, ಇಲ್ವಾ ಇಲ್ಲೊಂದು ನೈಲ್ ಪಾಲಿಶ್ ಹಚ್ಚಬೇಕು. ಅದೂ ಆಗಲಿಲ್ವಾ, ನಮ್ಗೆ ಅರ್ಜೆಂಟು ಗೊತ್ತಾಗಲಿಲ್ಲ ಅಂದರೆ ಒಂದು ಸಣ್ಣ ಪೇಪರು ನೋಡಿ, ಯಾವುದೋ ಒಂದು ಪೇಪರ್, ಸಣ್ಣ ಪೇಪರ್ಗೆ ಈಗ ಚುಚ್ಕೊಳ್ಳಿ ನೋಡಿ. ಇಷ್ಟು ಸಣ್ಣ ಆದರೆ ಸಾಕು. ಅದನ್ನು ಹೀಗೆ ಚುಚ್ಕೊಳ್ಳಿ ಪೇಪರ್ನ ನೋಡಿ, ಈ ಥರ ಈ ಥರ ಹಾಕ್ಕೊಂಡು ನೀವು ಇಲ್ಲಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ಸೀರೆ ಇದಾಗಲ್ಲ. ಇದೊಂದು ಟ್ರಿಕ್ಕು. ನೀವು ಮಣಿ, ಸಣ್ಣ ಮಣಿ ಆದರೂ ಹಾಕ್ಕೊಳ್ಬೋದು, ನೈಲ್ ಪಾಲಿಶ್ ಹಾಕ್ಕೊಳ್ಬೋದು. ಇದು ನೋಡಿ, ಇವಾಗ ನಮಗೆ ಈ ಥರ ಆಯಿತು ನೋಡಿ, ಪಿನ್ ಆಯಿತು. ಈಗ ನಾನು ಇನ್ನೊಂದು ಪೇಪರ್ ಇಟ್ಕೊಂಡಿದ್ದೀನಿ ಇಲ್ಲಿಗೆ ಹಾಕ್ಕೊಳ್ಳೋಕ್ಕೆ. ಇವಾಗ ಇದನ್ನು ನೋಡಿ, ಇದನ್ನು ಈಗ ತೊಗೊಳ್ಳಿ ನೋಡಿ ಎಷ್ಟು ನೀಟಾಗಿ ಬಂತು. ಸ್ವಲ್ಪ ಟೈಟಾಗಿ ಹೀಗೆ ಎಳ್ಕೊಳ್ಳಿ. ಎಳ್ಕೊಂಡು ಇಲ್ಲಿವರೆಗೂ ತೊಗೊಳ್ಳಿ ಇದನ್ನು. ಇಷ್ಟು ಇಲ್ಲಿಗೆ ಅಳತೆ ಮಾಡಿಕೊಂಡು ಹೀಗೆ ನಿಮಗೆ ಕೈ, ನಿಮಗೆ ಅಗ್ಲ ನೆರಿಗೆ ಬೇಕಾ ಚಿಕ್ಕ ನೆರಿಗೆ ಬೇಕಾ ಅದು ನಿಮ್ಮ ಇಷ್ಟ. ಅದು ನಾನು ಇಷ್ಟೇ ತೊಗೊಳ್ಳೋದು ನೋಡಿ, ಇಷ್ಟು ತೊಗೊಳ್ತೀನಿ. ಈಗ ಇಲ್ಲಿವರೆಗೂ, ಇದು ಫಸ್ಟಿದು ಇಲ್ಲಿವರೆಗೂ, ಇದು ಇಲ್ಲಿವರೆಗೂ. ನನಗೆ ತುಂಬ ಜನ ಕೇಳ್ತಾಯಿದ್ರು, ನಿಮಗೆ ಸೀರೆ ಯಾರಾದರೂ ಉಡಿಸ್ತಾರಾ ಹಾಂ ಅಂಥೇಳಿ. ಅದಕ್ಕೋಸ್ಕರ ನಾನಂದೆ, ಯಾರೂ ಸೀರೆ ಉಡ್ಸಲ್ಲ, ಯಾರೂ ಇಲ್ಲ, ನಾನೇ ಉಟ್ಕೊಳ್ಳೋದು ಅಂದೆ. ನೀಟಾಗಿ ಉಟ್ಕೊಳ್ತೀರಾ ಅಂದರು. ನೋಡಿ ಇದನ್ನು ಇಷ್ಟು ತೊಗೊಂಡು ಇದು ಒಂದನ್ನು ಬಿಟ್ಬಿಡಿ, ಒಂದನ್ನು ಬಿಟ್ಬಿಡಿ ನೋಡಿ ಹೀಗೆ ಒಂದನ್ನು ಬಿಟ್ಟು ಇಲ್ಲಿ ಸಿಗಿಸ್ಕೊಳ್ಳಿ. ಈಗ ಸಿಗಿಸ್ಕೊಳ್ಳಿ. ನಾನು ಹೇಳ್ತಿ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ನೋಡಿ ಈಗ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂತು. ಯಾರ್ದು ನಮಗೆ ಸಹಾಯ ಇಲ್ಲದೆ ನಾವು ಒಬ್ಬರೇ ಸೀರೆ ಉಡ್ಬೋದು ನೋಡಿ ಈ ಥರ. ಈಗ ಇಲ್ಲಿಗೆ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಇಟ್ಕೊಳ್ಳಿ. ಹೀಗೆ ಇಟ್ಕೊಳ್ಳಿ. ಒಂದೊಂದೇ ನಮ್ಮದು ಹೀಗೆ ಮಾಡಿದ ಕೂಡಲೇ ನಮಗೆ ನೀಟಾಗಿ ಬರುತ್ತೆ ನೋಡಿ. ಇದು ನೀಟಾಗಿ ಬಂತು. ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇದನ್ನು ಸರಿಯಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಇದನ್ನು ಇಲ್ಲಿ ಸಿಗಿಸ್ಕೊಳ್ಳಿ. ಫುಲ್ಲು ಫುಲ್ಲು ಸಿಗಿಸ್ಕೊಂಡು ಇದಿದೆಯಲ್ಲ ಫಸ್ಟಿದ್ದು ನೆರಿಗೆ ಇದೆಯಲ್ಲ, ಇಲ್ಲಿ ಒಳಗಡೆಯಿಂದ ಕೈ ಹಾಕಿ. ಯಾಕಂದರೆ ತುಂಬ ಜನಕ್ಕೆ ನೀವು ನೋಡಿರ್ಬೋದು, ನಾನು ತೋರಿಸ್ತೀನಿ ದೂರದಿಂದ ನೋಡಿ. ಇದೊಂದು ನೆರಿಗೆ ನಮ್ಮದು ಎತ್ಕೊಂಡಿರುತ್ತೆ, ಈ ನೆರಿಗೆ ನಮಗೆ ಮೇಲೆ ಎತ್ಕೊಂಡಿರುತ್ತೆ. ನೀವು ತುಂಬ ಜನದ ವೀಡಿಯೋದಲ್ಲಿ ನೋಡಿರ್ಬೋದು, ತುಂಬ ಮೇಲ್ ಕಾಣಿಸುತ್ತೆ ಇದೊಂದು ನೆರಿಗೆ, ಇದೆಲ್ಲ ಕೆಳಗೆ ಕಾಣಿಸುತ್ತೆ, ಇದೊಂದು ಮೇಲ್ ಕಾಣಿಸುತ್ತೆ. ಅದಕ್ಕೆ ನೋಡಿ ಇಲ್ಲಿದೆಯಲ್ಲ, ಈ ಕೈ ತೋರಿಸಿ, ಈ ಕೈ ತೋರಿಸ್ಬಿಟ್ಟು ಒಂದು ನೆರಿಗೆ, ಒಂದು ಎಳೆನ ನೀವು ಹೀಗೆ ಎಳೆದ್ರೆ ಉದ್ದ ಆಗುತ್ತೆ ನೋಡಿ. ಇದು ಉದ್ದ ಆಯಿತು ನೋಡಿ. ಈಗ ನೋಡಿ, ಈಗ ಕರೆಕ್ಟಾಗಿ ಬಂತು ನೋಡಿ, ಕರೆಕ್ಟಾಗಿ ಬಂತು. ಇದಿಷ್ಟ ಆಯಿತು. ಆಮೇಲೆ ಇಲ್ಲಿ ನೆರಿಗೆ ತೆಗಿತಾರೆ ಹೀಗೀಗೆ. ನಾನು ಒಂದು ಐಡಿಯಾ ಹೇಳ್ಕೊಡ್ತೀನಿ. ಇಲ್ಲಿ ಕೈ ತೋರಿಸಿ, ಕೈ ತೋರಿಸ್ಬಿಟ್ಟು ನೋಡಿ ಇದನ್ನು ಎಳೆದು ಬಿಡಿ. ಈಗ ಎಳೆದು ಇಲ್ಲಿಗೆ ತಗೊಳ್ಳಿ, ಈ ಕೈಯಿಂದ ತಗೊಳ್ಳಿ ನೋಡಿ, ಇಲ್ಲಿಗೆ ಬಂತು. ಈ ಪಾರ್ಟು ಇಲ್ಲಿಗೆ ಬಂತು. ಇಲ್ಲಿಗೆ ಬಂದಾಗ ಏನು ಮಾಡಿ, ಹೀಗೀಗೆ ಸುತ್ತಿ ನೀವು. ಈಗ ಸುತ್ತಿದ್ರೆ ನೋಡಿ ಬಂತ, ನೆರಿಗೆ ಬಂತು ನೋಡಿ. ಈಗ ಬಂದಿರೋದನ್ನ ನೀವು ಇಲ್ಲಿ ಸಿಗಿಸ್ಕೊಳ್ಳಿ, ಪಿನ್ ಹಾಕ್ಕೊಳ್ಳಿ. ನಾನು ಪಿನ್ ಹಾಕಲ್ಲ, ಈಗ ಸಿಗಿಸ್ಕೊಂಡು ಪಿನ್ ಮಾಡಿಕೊಂಡು ನೋಡಿ. ಇವಾಗ ಇನ್ನೊಂದು ಎಕ್ಸ್ಟ್ರಾ ಪಿನ್ನು, ಎಕ್ಸ್ಟ್ರಾ ಪಿನ್ನನ್ನು ಎಕ್ಸ್ಟ್ರಾ ಸೇಫ್ಟಿ ಪಿನ್ಗೆ ನಾನು ಮಾಮೂಲಿ ಪೇಪರ್ ಸುತ್ಕೊತಾ ಇದ್ದೀನಿ, ಚುಚ್ಕೊತಾ ಇದ್ದೀನಿ ಪೇಪರ್ನ. ಅದನ್ನು ಎಲ್ಲಿ ಚುಚ್ಕೊಳ್ಬೇಕು ಅಂದರೆ ಇಡೀ ನೆರಿಗೆಗೆ ಫುಲ್ಲು ನಾವು ಲಂಗ ಸಮೇತ ನಾವು ಪೆಟ್ಟಿಕೋಟ್ ಹಾಕ್ಕೊಂಡಿರ್ತೀವಲ್ಲ, ಪೆಟ್ಟಿಕೋಟ್ ಸಮೇತ ಚುಚ್ಕೊಂಬಿಡಿ. ಪೆಟ್ಟಿಕೋಟ್ ಸಮೇತ ಚುಚ್ಕೊಂಡು ಹೀಗೆ ಈ ಥರ ನೋಡಿ, ಇಲ್ಲೂ ಹೀಗೆ ಬಂತು, ಒಳಗಡೆಯಿಂದನೂ ಹೀಗೆ ಬಂತು. ಈ ಥರ ನೀವು ಚುಚ್ಕೊಂಡ್ರೆ ನಿಮ್ಗೆ ಎಷ್ಟೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಓಡಾಡಿದ್ರೂ ನಿಮಗೆ ಸೀರೆ ಕೆಳಗೆ ಜಾರಲ್ಲ, ಬಿದ್ದೋಗಲ್ಲ. ನೀವು ನಡಿಬೇಕಾದ್ರೆ ಸ್ಟೆಪ್ ಹತ್ತಬೇಕಾದ್ರೆ ಒಂದು ಹೆಚ್ಚು ಕಡಿಮೆ ಆಗಲ್ಲ. ಈ ಥರ ಹೀಗೆ ನೀಟಾಗಿ ಬರುತ್ತೆ. ಇದನ್ನೇನು ಮಾಡಿ ನೋಡಿ, ಈಗ ಇದನ್ನು ಈಗ ನೀಟಾಗಿ ಹೀಗೆ ಸುತ್ಕೊಳ್ಳಿ, ಹೆಂಗೆಂಗೋ ಸುತ್ತಬೇಡಿ. ಯಾಕಂದರೆ ತೆಳು ಸೀರೆ ಇದ್ದಾಗ ನಿಮಗೆ ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ತುಂಬ ಅಂದರೆ ಹಿಂದೆಯಿಂದ ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ಹಿಂದೆಯಿಂದ ಸ್ವಲ್ಪ ಸುತ್ಕೊಳ್ಳಿ, ಜಾಸ್ತಿ ಸುತ್ತಬೇಡಿ ನೋಡಿ. ಆಯಿತು, ಇವಾಗ ಇದು ಒಂದೊಂದೇ ಸರಿ ಮಾಡಿಕೊಂಡ್ರೆ ನೀಟಾಗಿ ಬಂತು. ಎರಡೇ ಸೇಫ್ಟಿ ಪಿನ್ನು, ಎರಡು ಸೇಫ್ಟಿ ಪಿನ್ನಲ್ಲಿ ನೋಡಿ, ಹಿಂದೆ ತೋರಿಸ್ತೀನಿ ನೋಡಿ. ಯಾರು ಸಹ ಸಪೋರ್ಟು ಇಲ್ಲದೆ ನಾವು ನೀಟಾಗಿ ಸೀರೆ ಉಡ್ಬೋದು ನೋಡಿ. ಎಲ್ಲೂ ಏನು ಪಿನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಏನೂ ಇಲ್ಲ ನೋಡಿ. ನೀವು ಆಮೇಲೆ ಬೇಕಾದರೆ ನಿಮಗೆ ಈಗ ನೋಡಿ ಹೀಗೆ ಇಟ್ಕೊಳ್ಳಿ, ಹೀಗಿಟ್ಕೊಂಡು ಹೀಗೆ ಹೀಗಿಟ್ಕೊಂಡು ನೋಡಿ, ಹೀಗೆ ಒಂದೊಂದು ಹೀಗೆ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ನಾನು ಇದೇ ಥರನೇ ಉಡೋದು, ನೀಟಾಗಿರುತ್ತೆ. ಯಾರೂ ನಮಗೆ ಹೆಲ್ಪ್ಗೆ ಏನೂ ಬೇಕಾಗಿಲ್ಲ. ನೋಡಿ ಹೇಗೆ ಬಂತು, ಎಷ್ಟು ನೀಟಾಗಿ ನಾವು ಉಡ್ಬೋದು ನೋಡಿ. ಎಲ್ಲಾದರೂ ಏನಾದರೂ ಅಸಹ್ಯವಾಗಿ ಕಾಣಿಸ್ತಾ ಇದೆಯಾ? ಏನೂ ಇಲ್ಲ. ಯಾರು ಪಿನ್ ಮಾಡಬೇಕು ಅಂತಿಲ್ಲ. ಇಲ್ಲಿ ಒಬ್ರೊಬ್ರು ಏನು ಮಾಡ್ತಾರೆ, ಇಲ್ಲೊಂದು ಪಿನ್ ಹಾಕ್ಕೊಳ್ತಾರೆ. ಆರಾಮಾಗಿ ನಾವೇ ಹಾಕ್ಕೊಳ್ಬೋದು. ಇಲ್ಲಿ ನಿಮ್ಗೆ ಇಲ್ಲೊಂದು ಪಿನ್ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಇಲ್ಲಿ ನೋಡಿ ನಾನು ಹಾಕ್ಕೊಳ್ಳಲ್ಲ. ಹೀಗೆ ಈಗೊಂದು ಪಿನ್ ಮಾಡಿದ್ರು ಇಲ್ಲೊಂದು ಪಿನ್ ಹಾಕ್ಕೊಳ್ಬೋದು. ಆವಾಗ ಈ ಥರ ಬರುತ್ತೆ ನಿಮಗೆ. ಹೀಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ನೀಟಾಗಿ ಸೀರೆ ಉಡ್ತೀರಾ, ಯಾವ ರೀತಿ ಉಡ್ತೀರಾ ಒಂದ್ಸರಿ ತೋರಿಸಿ ಅಂತ ಕೇಳ್ತಾ ಇದ್ರಿ, ಲೈವಲ್ಲೆಲ್ಲ ಕೇಳ್ತಾ ಇದ್ರಿ. ನೋಡಿ ಹೀಗೆ ಇಷ್ಟು ನೀಟಾಗಿ ಬರುತ್ತೆ, ತುಂಬ ಕ್ಲೀನಾಗಿ ತುಂಬ ನೀಟಾಗಿ ಬರುತ್ತೆ. ಸೆರಗು ನೋಡಿ ಈ ಥರ ನಾನು ಉಡೋದು. ಬಲಗಡೆ ಲಾಡಿ ಕಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಯಾಕೆ ಅಂತ ಅಂದರೆ ನಾವು ಎಡಗಡೆ ಕಟ್ಕೊಂಡಾಗ ಸೀರೆ ತೆಳು ಇರುತ್ತೆ, ಒಂದೊಂದು ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ಆಮೇಲೆ ಲಂಗ ಒಂದೊಂದು ಸ್ವಲ್ಪ ಡೀಪ್ ಇತ್ತು ಕಟಿಂಗು ಅಂತ ಅಂದಾಗ ನಾನು ತುಂಬ ಜನದ ನೋಡಿದ್ದೀನಿ, ತುಂಬ ಅಸಹ್ಯವಾಗಿ ಕಾಣಿಸುತ್ತೆ ಲೆಫ್ಟ್ ಸೈಡು ನೀವು ಕಟ್ಕೊಂಡ್ರೆ. ಹಾಗಾಗಿ ಬಲಗಡೆ ಸೈಡ್ ಕಟ್ಕೊಳ್ಬೇಕು. ಇನ್ನೊಂದು ಏನು ಉಪಯೋಗ ಅಂದರೆ, ಅಕಸ್ಮಾತ್ ನಮಗೆ ಟೈಟ್ ಆಯಿತು ಅಂತ ಅಂದಾಗ ನಾವು ಆರಾಮಾಗಿ ಈಗ ಬಿಚ್ಕೊಂಡು ಲಂಗನ ಟೈಟ್ ಮಾಡ್ಕೊಳ್ಬೋದು, ಇಲ್ಲ ಲೂಸ್ ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ಲಾಡಿ ಎಲ್ಲೂ ಕಾಣಿಸ್ತಾ ಇಲ್ಲ ನಾನು ಕಟ್ಕೊಂಡಿರೋದು. ಒಬ್ರೊಬ್ರು ಏನು ಮಾಡ್ತಾರೆ, ಈ ನೆರಿಗೆ ಬರುತ್ತಲ್ಲ, ಆ ನೆರಿಗೆ ಮಧ್ಯ ಕಟ್ಕೊಳ್ತಾರೆ. ನೆರಿಗೆ ಮಧ್ಯ ಕಟ್ಕೊಂಡಾಗಲೂ ಏನಾಗುತ್ತೆ, ನಮಗೆ ಟೈಟು ಲೂಸು ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ರೈಟ್ ಸೈಡ್ ಕಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಉಡೋ ಥರ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ನಾನು ವಾಯ್ಸ್ ಕೊಡೋಕ್ಕೆ ಮರ್ತೋಯ್ತು, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಮರ್ತೋಯ್ತು, ಹಾಗಾಗಿ ನಾನು ಇವಾಗ ವಾಯ್ಸ್ ಕೊಡ್ತಾ ಇರೋದು ಹೇಗೆ ಏನು ಅಂತ ಹೇಳಿ. ನೀವು ಬಲಗಡೆ ನೀವು ಎಡಗಡೆ ಕಟ್ಕೊಳ್ತಾ ಇದ್ದೀರಾ ಇಲ್ಲ ಸೆರಗತ್ರ ಕಟ್ಕೊಳ್ತಾ ಇದ್ದೀರಾ ಅಂದರೆ ಒಂದು ಸರಿ ಲೆಫ್ಟ್ ಕಟ್ಕೊಂಡು ನೋಡಿ ನಿಮ್ಗೆ ಹೇಗೆ. ಅಕಸ್ಮಾತ್ ನಮಗೆ ಒಂದೊಂದು ಏನಾಗುತ್ತೆ ಗೊತ್ತಾ, ಊಟ ಮಾಡೋಕ್ಕಿಂತ ಮುಂಚೆ ಸೀರೆ ಉಟ್ಟಿರ್ತೀವಿ, ಲೂಸಾಗಿರುತ್ತೆ, ಊಟ ಆದಮೇಲೆ ಟೈಟ್ ಆಗೋಗುತ್ತೆ, ನಮಗೆ ಕೊರಿತಾ ಇರುತ್ತೆ, ಎಷ್ಟೊತ್ತಿಗಪ್ಪ ಸೀರೆ ಬಿಚ್ಚಾಕಣ, ಕೊರಿತಾ ಇದೆಯಲ್ವ ಲಂಗ ಅಂತ ಅನಿಸುತ್ತೆ. ಆವಾಗ ಏನಾಗುತ್ತೆ, ನಾವು ಲೂಸ್ ಮಾಡ್ಕೊಳ್ಬೋದು ಒಂದು. ಅದೇ ನೀವು ಎಡಗಡೆ ಕಟ್ಕೊಂಡಿದ್ರೆ ಲೂಸ್ ಮಾಡ್ಕೊಳ್ಳೋಕೆ ಕಷ್ಟ, ಸೀರೆ ಫುಲ್ಲು ಎತ್ತಿ ಮಾಡ್ಕೊಳ್ಬೇಕು. ಇದಾಗಲ್ಲ, ಬಲಗಡೆಯಿಂದ ನೀಟಾಗಿ ಮಾಡ್ಕೊಳ್ಬೋದು. ಇದನ್ನು ವಾಯ್ಸ್ ಕೊಟ್ಟಿರೋದು, ದಯವಿಟ್ಟು ಕ್ಷಮೆ ಇರಲಿ.
ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.